ಹಿಂದೂ ಸಂಗಮ ಕಡಬ ತಾಲೂಕು ಆಯೋಜನ ಸಮಿತಿ ಇದರ ಆಯೋಜನೆಯಿಂದ ಜನವರಿ 25ರಿಂದ ಫೆಬ್ರವರಿ 1ರವರೆಗೆ ನಡೆಯಲಿರುವ ಕಡಬ ತಾಲೂಕಿಗೆ ಒಳಪಟ್ಟಂತಹ 7 ಮಂಡಲಗಳಲ್ಲಿ ನಡೆಯಲಿರುವಂತಹ ಹಿಂದೂ ಸಂಗಮದ ಇವತ್ತು ಇದರ ತಯಾರಿಯ ದೃಷ್ಟಿಯಿಂದ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ನಮ್ಮ ಈ ಇದರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಉಪಸ್ಥಿತರಿರುವವರು ನಮ್ಮ ಹಿಂದೂ ಆಯೋಜನ ಸಮಿತಿ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಗೋಪಾಲಕೃಷ್ಣ ಪಡ್ಡಿಲೆ ಅವರು, ಹಾಗೆ ಅದರ ಅಧ್ಯಕ್ಷರಾಗಿರುವಂತಹ ಶ್ರೀ ಹರಿರಾಮಚಂದ್ರ ಉಪ್ಪಿನಂಗಡಿಯವರು ಉಪಸ್ಥಿತರಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸುರೇಶ್ ಕೂಡ್ರು ಅವರು ಉಪಸ್ಥಿತರಿದ್ದಾರೆ. ಹಾಗೆ ಸಹ ಕೋಶಾಧಿಕಾರಿಯಾಗಿರುವಂತಹ ಗಾಯತ್ರಿ ಕುಂಡರ್ಕರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಇಲ್ಲಿ ಸೇರಿರುವಂತಹ ನಮ್ಮ ಎಲ್ಲ ಮಾಧ್ಯಮದವರನ್ನು ಆತ್ಮೀಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತೇನೆ.
ತಾಲೂಕಿನಾದ್ಯಂತ ಈ ಹಿಂದೂ ಸಂಗಮ ಕಾರ್ಯಕ್ರಮದ ತಯಾರಿಯ ಕೆಲಸಗಳು ನಡೀತಾ ಇದೆ. ಒಟ್ಟು ಕಡಬ ತಾಲೂಕು ಅಂದರೆ ಸಂಘದ ದೃಷ್ಟಿಯಿಂದ ಉಪ್ಪಿನಂಗಡಿಯಿಂದ ಇವಾಗ ಪೂರ್ತಿ ಇದು ಕಡಬ ತಾಲೂಕು ಅಂತ ಬರ್ತದೆ. ಈ ಕಡಬ ತಾಲೂಕಿನಲ್ಲಿ ಒಟ್ಟು 7 ಮಂಡಲಗಳಿವೆ. ಒಂದು ಮಂಡಲಕ್ಕೆ 2-3 ಗ್ರಾಮ ಬರ್ತದೆ. ಹೀಗೆ 7 ಗ್ರಾಮ, 7 ಮಂಡಲಗಳಲ್ಲಿ 7 ದಿವಸ ಬೇರೆ ಬೇರೆ ಕಾರ್ಯಕ್ರಮ ನಡೀತದೆ. ಪ್ರಥಮ ನಮಗೆ ಈಗ ಸಿಗುವಂತ ಮಂಡಲ ಅಂತ ಹೇಳಿದ್ರೆ ಮರ್ದಾಳ, ಅದು ಕಡಬ ತಾಲೂಕಿನಲ್ಲಿ ಬರ್ತದೆ ಮರ್ದಾಳ. ಅಲ್ಲಿ 26ನೇ ತಾರೀಕು, ಜನವರಿ 26ನೇ ತಾರೀಕು ಅಯ್ಯಪ್ಪ ಭಜನಾ ಮಂದಿರ ಮರ್ದಾಳ, ಇಲ್ಲಿ ಈ ಕಾರ್ಯಕ್ರಮ ನಡೀತದೆ. ಸಂಜೆ 3ಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಭಾ ಕಾರ್ಯಕ್ರಮ ಈ ರೀತಿಯಾಗಿ ನಡೀತದೆ. ಒಟ್ಟು ಒಂದು 3-3.5 ಗಂಟೆಯ ಕಾರ್ಯಕ್ರಮಗಳು ಅಲ್ಲಿ ನಡೀತದೆ. ಎರಡನೇದು ಕಡಬ ಮಂಡಲ. ಕಡಬ ಮಂಡಲದಲ್ಲೂ ಕೂಡ ಹಾಗೆ ಜಯದುರ್ಗ ದೇವಸ್ಥಾನದ ವಠಾರದಲ್ಲಿ ಈ ಕಾರ್ಯಕ್ರಮ ನಡೀತದೆ. 25/1ಕ್ಕೆ, 25ನೇ ತಾರೀಕು 1ನೇ ತಾರೀಕಿಗೆ ಅಲ್ಲಿ ಕೂಡ ಹಾಗೆ ಸಂಜೆ 3 ಗಂಟೆಗೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ರೆ ಭಜನೆ ಈ ರೀತಿಯಾದ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನಡೀತದೆ. ಹಾಗೆ ಕುಂತೂರು ಮಂಡಲ, ಕುಂತೂರು ಮಂಡಲ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು ಅವತ್ತು ದುರ್ಗಾಂಬ ಮೈದಾನ ಅಲಂಕಾರ ಈ ಸ್ಥಳದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದು ಕೂಡ ಸಂಜೆ 3 ಗಂಟೆಗೆ ಪ್ರಾರಂಭ ಆಗ್ತದೆ. ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳೊಂದಿಗೆ, ಸಭಾ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ಸಮಾಪನ ಆಗ್ತದೆ.
ಆಮೇಲೆ ನಾಲ್ಕನೇ ಮಂಡಲ ರಾಮಕುಂಜ. ರಾಮಕುಂಜದ ಗಣೇಶ್ ನಗರ ಆತೂರು ಆ ಸ್ಥಳದಲ್ಲಿ ಕಾರ್ಯಕ್ರಮ ಆಗ್ತದೆ 25/1/26ಕ್ಕೆ ಸಂಜೆ ಗಂಟೆ 4ಕ್ಕೆ ಅಲ್ಲಿ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಹಾಗೆ ಉಪ್ಪಿನಂಗಡಿ ಮಂಡಲ, ಉಪ್ಪಿನಂಗಡಿ ಮಂಡಲ ಉಪ್ಪಿನಂಗಡಿ ದೇವಸ್ಥಾನದ ಎದುರು ಕಾಳಿಕಾಂಬ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀತದೆ. ಉಪ್ಪಿನಂಗಡಿಯಲ್ಲೇ 3 ಗಂಟೆಗೆ ಸೇರಿ ಉಪ್ಪಿನಂಗಡಿಯ ನಗರದ CA bank ವಠಾರದಿಂದ ಒಂದು ಮೆರವಣಿಗೆಯೊಂದಿಗೆ, ಶೋಭಾಯಾತ್ರೆಯೊಂದಿಗೆ ಕಾರ್ಯಕ್ರಮ ಅಲ್ಲಿ ದೇವಸ್ಥಾನದ ಸಂಗಮ ಸ್ಥಾನದ ಆ ವೇದಿಕೆ ಹತ್ರ ದೇವಸ್ಥಾನದ ವಠಾರ ಸೇರ್ತಾರೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಭಾ ಕಾರ್ಯಕ್ರಮವೂ ಕೂಡ ನಡೆಯಲಿದೆ. 1ನೇ ತಾರೀಕು ಫೆಬ್ರವರಿ, ಸಮಯ 3 ಗಂಟೆ ಮಧ್ಯಾಹ್ನ. ಆಮೇಲೆ ನೆಲ್ಯಾಡಿ ಮಂಡಲ, ನೆಲ್ಯಾಡಿ ಮಂಡಲ ಗಾಂಧಿ ಮೈದಾನ ನೆಲ್ಯಾಡಿ, ಇಲ್ಲಿ 1 ತಾರೀಕು ಫೆಬ್ರವರಿ 1ನೇ ತಾರೀಕಿಗೆ ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿಯೂ ಹಾಗೆ ಸಭಾ ಕಾರ್ಯಕ್ರಮ ದೊಂದಿಗೆ ಕಾರ್ಯಕ್ರಮ ನಡೀಲಿಕ್ಕಿದೆ. 3 ಗಂಟೆಗೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹಾಗೆ ಏಳನೇ ಮಂಡಲ ಗುಂಡ್ಯ, ಗುಂಡ್ಯದ ಅಂದ್ರೆ ಪರಶುರಾಮ ಮೈದಾನ ಉದನೆ, ಉದನೆಯಲ್ಲಿರುವಂತ ಆ ಪರಶುರಾಮ ಮೈದಾನದಲ್ಲಿ ಅಲ್ಲಿ ಗಣೇಶ್ ಕಟ್ಟೆ ಅಂತ ಇದೆ, ಅಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ದಿನಾಂಕ 1-2 ಫೆಬ್ರವರಿಯಲ್ಲಿ ಸಂಜೆ ಗಂಟೆ 3ಕ್ಕೆ ಅಲ್ಲಿ ಪ್ರಾರಂಭ ಆಗ್ತದೆ. ಅಲ್ಲಿಯೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮತ್ತೆ ಈ ಸಭಾ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅಧ್ಯಕ್ಷರು ಇರ್ತಾರೆ, ಮತ್ತೆ ಒಬ್ರು ಬೌದ್ಧಿಕ ಮಾಡುವವರು ಇರ್ತಾರೆ, ಮತ್ತೆ ಎಲ್ಲ ಧಾರ್ಮಿಕ ಕ್ಷೇತ್ರಗಳ ಪ್ರಮುಖರು, ಮಂಡಳಿಗಳ ಪ್ರಮುಖರು ಎಲ್ಲ ಇರ್ತಾರೆ. ಮತ್ತು ಒಟ್ಟು ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂತ ಧಾರ್ಮಿಕ ವಿಚಾರಗಳನ್ನ ಹಾಗೆ ಸಾಂಸ್ಕೃತಿಕ ವಿಚಾರಗಳನ್ನ ಅಲ್ಲಿ ಮಾಡ್ತಾರೆ. ಈ ಮೂಲಕ ಒಂದು ಹಿಂದೂ ಸಮಾಜ ಅಂದ್ರೆ, ಹಿಂದೂ ಸಮಾಜ ಅಂದ್ರೆ ಒಂದು ಪಂಥ, ಒಂದು ಜಾತಿ ಅಲ್ಲ, ಒಟ್ಟು ಭಾರತದ ಒಂದು ಸಂಸ್ಕೃತಿಗೆ ಒಳಪಟ್ಟಂತ ಎಲ್ಲ ಬಂಧುಗಳು ಒಟ್ಟು ಸೇರುವಂತ ಒಂದು ಕಾರ್ಯಕ್ರಮ.
ಒಂದು ಆದರ್ಶಗಳನ್ನು ಮುಂದಿಟ್ಟುಕೊಂಡು, ಪಂಚ ಪರಿವರ್ತನೆ ಅಂತ ಹೇಳುವಂತ ಒಂದು ಆದರ್ಶಗಳನ್ನು ಮುಂದಿಟ್ಟುಕೊಂಡು ಈ ಸಂಗಮದ ಎಲ್ಲ ಸಭೆಗಳನ್ನು ಆಯೋಜನೆ ಮಾಡ್ತಾರೆ. ಈಗಾಗಲೇ ಡಾಕ್ಟರ್ ಪಂಚ ಪರಿವರ್ತನೆ ಅಂತ ಮುಖ್ಯವಾಗಿ ಏನು ಸಾಮಾಜಿಕ ಸಾಮರಸ್ಯ, ಕೌಟುಂಬಿಕ ಸಾಮರಸ್ಯ, ಶಿಷ್ಟಾಚಾರ, ಸ್ವದೇಶಿ ವಸ್ತುಗಳ ಒಂದು ವಿಚಾರಗಳ ಬಗ್ಗೆ ನಾವು ಅದನ್ನು ಹೇಗೆ ಉಪಯೋಗಿಸಬೇಕು, ಅದೇ ರೀತಿ ಪರಿಸರದ ಬಗ್ಗೆ ನಾವು ಉಳಿಬೇಕು ಅಂತ ಆದ್ರೆ ಪರಿಸರ ನಮಗೆ ಬಹಳ ಮುಖ್ಯ. ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳುವಂಥದ್ದು ಇದರ ಬಹಳ ಮುಖ್ಯ ಉದ್ದೇಶ. ನಾವು ಅನೇಕ ಸಂಸ್ಕಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಕಲಿತುಕೊಂಡು ಬಂದಿದ್ದೇವೆ. ಇದಕ್ಕೇನು ಅಂತ ಹೇಳಿದ್ರೆ ನಮ್ಮ ಕೌಟುಂಬಿಕ ಜೀವನ ಕಾರಣ. ಹಿರಿಯರಿಂದ ಬಂದಂತಹ ಎಲ್ಲ ಸಂಸ್ಕಾರಗಳು ಕೂಡ ನಮ್ಮ ಮೈ ಮನದಲ್ಲಿ ಹಾಸುಹೊಕ್ಕಾಗಿ ಬಂದಿವೆ. ಅದೇ ರೀತಿ ಪಂಚ ಪರಿವರ್ತನೆಯ ಆದರ್ಶ ಇದೆ, ಇವುಗಳು ಕೂಡ ಒಂದು ನಮ್ಮ ಮೈ ಮನಗಳಲ್ಲಿ ಹಾಸುಹೊಕ್ಕಾಗಿ ನಿಲ್ಲಬೇಕು ಅಂತಿದ್ರೆ ಅದಕ್ಕೊಂದು ಪ್ರಯತ್ನ ಆರಂಭವಾಗಬೇಕಾಗ್ತದೆ. ಆ ಆರಂಭ ಈ ಹಿಂದೂ ಸಂಗಮದ ಮುಖಾಂತರವಾಗಿ ಆಗ್ತದೆ. ಮತ್ತೆ ಅದನ್ನು ಮುಂದುವರಿಸ್ತಾ ಇನ್ನೂ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಜನಗಳ ಮನಸ್ಸಿನಲ್ಲಿ ಈ ಪಂಚ ಪರಿವರ್ತನೆಗಳ ವಿಚಾರಗಳು ಅವರ ಮನಸ್ಸಲ್ಲಿ ಹೋಗಬೇಕು, ಅವರ ಹೃದಯದಲ್ಲಿ ನಿಲ್ಲಬೇಕು ಅಂತ ಹೇಳುವಂತ ಕಾರಣಕ್ಕೆ ಬೇಕಾಗಿ ಈ ಎಲ್ಲ ಹಿಂದೂ ಸಂಗಮದ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ.
ಹಿಂದೂ ಸಂಗಮ ಆಯೋಜನಾ ಸಮಿತಿ ಅಂತ ಅದರ ನೇತೃತ್ವದಲ್ಲಿ ಆಗ್ತಾ ಇರುವಂತದ್ದು. ಹಿಂದೂ ಸಮಾಜ ಬೇರೆ ಬೇರೆಯಾಗಿ ವಿಘಟನೆ ಆಗಿರುವಂತದ್ದು, ಅದರಿಂದಾಗಿ ಅನೇಕ ತೊಂದರೆಗಳು ಈ ದೇಶದ ಬಗ್ಗೆ, ಈ ಸಂಸ್ಕೃತಿಯ ಬಗ್ಗೆ ಜನಗಳಿಗೆ ವಿಸ್ಮೃತಿ ಬರ್ತಾ ಇರುವಂತದ್ದು. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವೆಲ್ಲ ಒಂದು ಅಂತ ಹೇಳುವಂತ ಒಂದು ಅಭಿಪ್ರಾಯವನ್ನು ಮೂಡಿಸಲಿಕ್ಕೆ ಮತ್ತು ಪ್ರತಿಯೊಬ್ಬರಲ್ಲಿ ನಾನು ಈ ಒಂದು ಮುಖ್ಯವಾಹಿನಿಯ ಒಂದು ಭಾಗ ಅಂತ ಹೇಳುವಂಥದ್ದನ್ನು ಅವರಿಗೆ ಮನದಟ್ಟು ಮಾಡುವಂತದ್ದು ಮತ್ತು ಒಟ್ಟಿನಲ್ಲಿ ಒಂದು ಸಾಮಾಜಿಕ ಪರಿವರ್ತನೆಯನ್ನು ತರುವ ಉದ್ದೇಶ. ಏನು ಭಾರತ ದೇಶ ಜಗದ್ವಂದ್ಯ, ಭಾರತ ವಿಶ್ವಗುರು ಅಂತ ಆಗಿತ್ತು, ಆ ಕಡೆಗೆ ಹೋಗ್ಲಿಕ್ಕೆ ಒಂದು ಹೆಜ್ಜೆ ಇದು. ಇದಕ್ಕಾಗಿ 5 ರೀತಿಯಾದಂತಹ ಸಾಮಾಜಿಕ ಪರಿವರ್ತನೆಗಳ ಒಂದು ಕಲ್ಪನೆಯನ್ನು ಹಿಂದೂ ಸಂಘಟನೆಯ ಹಿರಿಯರುಗಳೆಲ್ಲ ಕೊಟ್ಟಿದ್ದಾರೆ. ಸಾಮಾಜಿಕವಾದಂತಹ ಸಾಮರಸ್ಯತೆ, ಸಮಾಜದಲ್ಲಿ ಸಮರಸತೆ ಇಲ್ಲದೆ ಇರುವುದು, ಯಾರಿಗೂ ತಾನು ಹಿಂದೂ ಅಂತ ಅನ್ನಿಸ್ಲಿಲ್ಲ, ಪ್ರತಿಯೊಬ್ಬರಿಗೂ ನಾನು ಒಬ್ಬ ಬ್ರಾಹ್ಮಣನೋ, ನಾನೊಬ್ಬ ಇನ್ನೊಂದು ಜಾತಿಗೆ ಸೇರಿದವನ, ನಾನೊಬ್ಬ ಬಿಲ್ಲವ ಅಂತ ಅನಿಸ್ಕೊಳ್ತದೆ ಹೊರತು ನಾನೊಬ್ಬ ಹಿಂದೂ ಅಂತ ಅನಿಸ್ತಾ ಇಲ್ಲ ಅಂತ ಹೇಳುವಂತ ಒಂದು ಸಣ್ಣ ಕೊರತೆ. ಅದು ಹೋದಾಗ ಮಾತ್ರ ಹಿಂದೂ ಸಮಾಜ ತನ್ನತನವನ್ನು ನೆನಪಿಸ್ಕೊಳ್ತದೆ ಅಂತ ಹೇಳುವ ಉದ್ದೇಶದಿಂದ, ಸಾಮಾಜಿಕ ಸಾಮರಸ್ಯತೆಯನ್ನು ಬೆಳೆಸುವ ಉದ್ದೇಶದಿಂದ ಎಲ್ಲ ವರ್ಗಗಳು, ಎಲ್ಲ ರೀತಿಯಾದಂತ ಬೇರೆ ಬೇರೆ ರೀತಿಯಾದಂತ ಯೋಚನೆಗಳಿರುವಂತವ್ರು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು, ಅವರು ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕವಾದಂತಹ ಕ್ಷೇತ್ರಗಳಿರ್ಬೋದು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಇರುವಂತವರನ್ನು ಕೂಡ ಒಂದು ಕಡೆ ಸೇರಿಸಿ ಈ ರೀತಿಯಾದಂತ ಒಂದು ಸಮ್ಮೇಳನ ಅಥವಾ ಸಮಾವೇಶಗಳನ್ನು ಮಾಡುವಂಥದ್ದು ಉದ್ದೇಶ ಇದಾಗಿದೆ. ಹಾಗಾಗಿ ಒಂದು ಮಂಡಲ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ಮಾಡ್ತಾ ಇದೆ. 3-4 ಗ್ರಾಮಗಳು ಸೇರಿದ ಮಂಡಲ ಅಂತ, ಆ ಅಂತ ಮಂಡಲ ಮಟ್ಟದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತದೆ. ಹಾಗೆ ಸರಳತೆಗೆ ಒತ್ತು ಕೊಟ್ಟು ಈ ಕಾರ್ಯಕ್ರಮ ನಡೀತದೆ. ಎಲ್ಲರ ಜನರನ್ನು ಸೇರಿಸುವಂತದ್ದು ಮುಖ್ಯ ಅಂತ ಹೇಳ್ತಾರೆ. ಹಾಗೆ ಸಾಮಾಜಿಕ ಸಾಮರಸ್ಯತೆ ವಿಚಾರದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಕುಟುಂಬ ಪದ್ಧತಿ, ಇದು ಇಡೀ ಜಗತ್ತು ಇವತ್ತಿನ ದಿವಸ ಗುರುತಿಸಿರುವಂತಹ ಒಂದು ಕುಟುಂಬ ಪದ್ಧತಿ, ಅದು ಮರೆತು ಹೋಗ್ತಾ ಇದೆಯಾ? ಆದ್ರಿಂದ ಒಂದು ಕುಟುಂಬದ ಎಲ್ಲರೂ ಚೆನ್ನಾಗಿರುವ ಹಾಗೆ ಮತ್ತು ಕುಟುಂಬದಲ್ಲಿ ಸಮಾಜ ಸರಿಯಾಗಬೇಕಾಗಿದೆ, ನಾನು ಸರಿಯಾಗಬೇಕು, ನನ್ನ ಕುಟುಂಬ ಸರಿಯಾಗಬೇಕು, ಸುತ್ತಲಿನ ಸಮಾಜ ಸರಿಯಾಗಬೇಕು ಅಂತ ಹೇಳುವ ದೃಷ್ಟಿಯಿಂದ ಒಂದು ಕುಟುಂಬದಲ್ಲಿರುವ ಎಲ್ಲರೂ ಕೂಡ, ಕುಟುಂಬದ ಘಟಕ ಪ್ರತಿಯೊಬ್ಬ ವ್ಯಕ್ತಿ, ವ್ಯಕ್ತಿಯೇ ಒಂದು ಸಮಾಜದ ಘಟಕ. ಈ ರೀತಿಯಲ್ಲಿ ಆ ಒಂದು ಕುಟುಂಬ ಚೆನ್ನಾಗಿ ಆಗುವ ರೀತಿಯಲ್ಲಿ ಕುಟುಂಬ ಪ್ರಬೋಧನ ಅಂತ ಹೇಳುವ ರೀತಿಯಲ್ಲಿ ಒಂದು ಕೌಟುಂಬಿಕವಾದಂತ ಪರಿವರ್ತನೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡುವ ದೃಷ್ಟಿಯಿಂದ ಅದಕ್ಕೆಲ್ಲ ಒಂದು ಉತ್ತೇಜನ ಸಿಗ್ಲಿ, ಅದಕ್ಕೋಸ್ಕರವೂ ಈ ಆಯೋಜನೆ ಹಿಂದೂ ಸಂಗಮದ ಆಯೋಜನೆ ನಡೀತಾ ಇದೆ. ಹಾಗೆ ದೇಶೀಯವಾದಂತ ಚಿಂತನೆ, ಸ್ವದೇಶಿ ಜೀವನ ಪದ್ಧತಿ ಇದೆಲ್ಲ ಇದ್ದಾಗ ಮಾತ್ರ ನಮ್ಮ ದೇಶ ಮತ್ತೆ ಆರ್ಥಿಕವಾಗಿ ಬಲಾಢ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬನು ಕೂಡ ಆತ್ಮವಿಶ್ವಾಸದಿಂದ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಹಿಂದೂ ಸಮಾಜದ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಲಿಕ್ಕೋಸ್ಕರ ಎಲ್ಲ ವೋಕಲ್ ಫಾರ್ ಲೋಕಲ್ ಅಂತ ಏನ್ ಹೇಳ್ತೇವೆ, ಸ್ಥಳೀಯವಾದಂತ ವಸ್ತುಗಳನ್ನು ಖರೀದಿ ಮಾಡುವಂತದ್ದು ಅಥವಾ ಉಪಯೋಗ ಮಾಡುವಂತದ್ದು, ಚಿಂತನೆ ಕೂಡ ನನ್ನದು ಅಥವಾ ನಮ್ಮ ಸುತ್ತಲಿರುವಂತದ್ರ ಬಗ್ಗೆ ಇರುವಂತಹ ಆ ರೀತಿಯ ಸ್ವದೇಶಿ ಚಿಂತನೆಯ ಕಲ್ಪನೆಗಳನ್ನು ಜಾಗೃತಿ ಮಾಡುವಂತದ್ದು ಕೂಡ ಇಂಥ ಹಿಂದೂ ಒಂದು ಸಂಗಮ ಮಾಡುವಂತದ್ರ ಉದ್ದೇಶ ಆಗಿದೆ. ಹಾಗೆ ಜನಗಳಿಗೆ, ಅನೇಕರಿಗೆ ಸಾಮಾಜಿಕವಾದಂತಹ ಶಿಷ್ಟಾಚಾರಗಳೇ ಅನೇಕ ವಿಷಯಗಳಿಗೆ ನಮಗೆ ಗೊತ್ತಿರುವುದಿಲ್ಲ. ಸಾಮೂಹಿಕವಾದಂತಹ ಜೀವನ ನಡೆಸಬೇಕಾಗಿದೆ, ಒಂದು ಸಾಮಾಜಿಕವಾಗಿ ನಡಿಬೇಕಾಗಿದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಸಣ್ಣ ಪುಟ್ಟ ಕಾನೂನುಗಳ ಪರಿಪಾಲನೆಯಿಂದ ಹಿಡಿದು ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾನು ಹೇಗೆ ಬದುಕಬೇಕು, ಆ ರೀತಿಯಾದಂತಹ ಸಾಮಾಜಿಕ ಶಿಷ್ಟಾಚಾರಗಳನ್ನು ಕೂಡ ಇವತ್ತಿನ ದಿವಸ ಸಮಾಜದಲ್ಲಿ ಕಲಿಸಬೇಕಾದಂತ ಅಗತ್ಯ ಇದೆ. ಅದನ್ನೆಲ್ಲ ಜಾಗೃತಿ ಮಾಡೋ ದೃಷ್ಟಿಯಿಂದ ಅದು ಒಂದು ಸಣ್ಣ ಒಂದು ಸರತಿಯ ಸಾಲಿನಲ್ಲಿ ನಿಲ್ಲುವಂಥದ್ದು ಇರ್ಬೋದು, ಅಥವಾ ಇನ್ನೊಂದು ವಾಹನದ ಪಾರ್ಕಿಂಗ್ ರಸ್ತೆ ಬದಿಯಲ್ಲಿ ಮಾಡುವಂಥದ್ದು ಇರ್ಬೋದು, ಅಥವಾ ಕಾನೂನಿನ ಪಾಲನೆ, ಅನಗತ್ಯ ವಿದ್ಯುತ್ತಿನ ಹೆಚ್ಚು, ನಾವಿಗೆ ಸರ್ಕಾರ ಧರ್ಮಕ್ಕೆ ಕೊಡ್ತದೆ ಅಂತ ಹೇಳಿ ನಾವು ಅದನ್ನು ಬೇಕಾಬಿಟ್ಟಿ ಉಪಯೋಗಿಸ್ಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡುವಂಥದ್ದು. ನೀರಿನ ಉಪಯೋಗ ಅತ್ಯಂತ ಮಿತವಾಗಿ ಬಳಸುವಂಥದ್ದು ಇರ್ಬೋದು. ನನ್ನ ಬೋರ್ವೆಲ್ ಎಷ್ಟು ಸಹ ನೀರಿರ್ಬೋದು, ಧರ್ಮಕ್ಕೆ ಕರೆಂಟ್ ಇರ್ಬೋದು, ಆದ್ರೆ ಅದು ಇನ್ನೊಬ್ಬರಿಗೆ ತೊಂದರೆ ಆಗುದು. ಈ ರೀತಿಯಾದಂತಹ ಸಾಮಾಜಿಕವಾದಂತಹ ಜವಾಬ್ದಾರಿಗಳನ್ನು, ಶಿಷ್ಟಾಚಾರಗಳನ್ನು, ನಡವಳಿಕೆಗಳನ್ನು ಸಮಾಜದಲ್ಲಿ ಜಾಗೃತಿಗೊಳಿಸುವಂತ, ಕಲಿಸುವಂತ ಒಂದು ಇದ ಜಾಗೃತಿ ಆಗಬೇಕು. ಇದೆಲ್ಲ ನಮ್ಮ ನಾಗರಿಕರ ಕರ್ತವ್ಯಗಳ ಪಾಲನೆ ಬಗ್ಗೆ ಕೂಡ ಮಾಡುವಂಥದ್ದು. ಹಾಗೆ ಪರಿಸರ ಅತ್ಯಂತ ದೊಡ್ಡ ಸವಾಲು, ನಮಗೆಲ್ಲ ಗೊತ್ತಿದೆ. ಎಲ್ಲ ಇಲ್ಲಿ ಇರುವಂತ ಬೇರೆ ಬೇರೆ ಕೃಷಿಗೆ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಕೂಡ ಪರಿಸರದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳು, ಆ ಪರಿಸರದ ಸಂರಕ್ಷಣೆ, ಅದು ನೆಲ, ಜಲ, ಎಲ್ಲದನ್ನು, ವಾಯು ಇತ್ಯಾದಿ ಎಲ್ಲದನ್ನು ಕೂಡ ನಾವು ಸಂರಕ್ಷಣೆ ಮಾಡುವ ಮೂಲಕ ಮತ್ತೆ ದೇಶದ ಆರ್ಥಿಕತೆಯನ್ನು ಸುಧಾರಿಸಲಿಕ್ಕಾಗ್ತದೆ ಮತ್ತು ಸಮಾಜದಲ್ಲಿ ಪರಿವರ್ತನೆ ತರಲಿಕ್ಕಾಗ್ತದೆ. ಈ ರೀತಿಯಾದಂತಹ ಒಂದು ಪಂಚ ಪರಿವರ್ತನೆಗಳನ್ನು ತರುವ ಮೂಲಕ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವ ಮೂಲಕ ಪ್ರತಿಯೊಬ್ಬನು ಪರಿವರ್ತನೆ ಆಗಿ ಸುಧಾರಿಸಿದ್ರೆ ಮಾತ್ರ ಈ ಸಮಾಜ ಗಟ್ಟಿ ಆಗ್ತದೆ, ಈ ದೇಶ ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೊಂದು ಒಂದು ಪಕ್ಷವೋ ಅಥವಾ ಒಂದು ಸರ್ಕಾರ ಬದಲಾವಣೆ ಆದ್ರೆ ಇಲ್ಲಿ ಮಾತ್ರ ಇಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಎಲ್ಲ ದೃಷ್ಟಿಯಿಂದ ನಮ್ಮ ಸನಾತನ ಹಿಂದೂ ಧರ್ಮದ ಎಲ್ಲ ಒಳ್ಳೆಯದನ್ನು ಸಂದರ್ಭದಲ್ಲಿ ಇಡೀ ಸಮಾಜಕ್ಕೆ ನೆನಪಿಸುವಂತ ಮತ್ತು ನಾವೆಲ್ಲ ಒಂದು ಅಂತ ಹೇಳುವಂತ ಒಂದು ಉದ್ದೇಶದಿಂದ, ಅಂತ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದೆ. ಮಂಡಲ ಮಟ್ಟದಲ್ಲಿ ಬೈಕ್ ರ್ಯಾಲಿಗಳ ಮೂಲಕ ಅನೇಕ ಕಡೆಗಳಲ್ಲಿ ಇದರ ಪ್ರಚಾರದ ವ್ಯವಸ್ಥೆ, ಜನಗಳಿಗೆ, ಯುವಕರಿಗೆ ಅದು ಆಕರ್ಷಣೆ ತರುವಂತದ್ದು ವ್ಯವಸ್ಥೆಗಳಾಗಿದೆ. ಬೇರೆ ಬೇರೆ ಕಡೆಗಳಲ್ಲಿ ಮಹಿಳಾ ತಂಡಗಳು ಮನೆ ಮನೆ ಹೋಗುವಂತದ್ದು, ಭಜನೆ ಮನೆ ಮನೆ ಭಜನೆ ಮಾಡುವ ಮೂಲಕ ಜಾಗೃತಿಯನ್ನು ಮೂಡಿಸುವಂತ ಅನೇಕ ಕಾರ್ಯಕ್ರಮಗಳು, ಜಾಗೃತಿಯ ಕಾರ್ಯಕ್ರಮ ನಡೀತಾ ಇದೆ. ಹಿಂದೂ ಸಂಗಮದ ನಾಡಿದ್ದು ನಡೆಯುವಂತ ಹಿಂದೂ ಸಂಗಮ ಕಾರ್ಯಕ್ರಮದಲ್ಲಿ ಇದನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತುಂಬಾ ಸರಳತೆಗೆ ಒತ್ತು ಕೊಡ್ತದೆ. ಅದ್ಧೂರಿ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಪ್ರದರ್ಶನ ಇತ್ಯಾದಿಗಳಿಗಿಂತ ಹೆಚ್ಚು ಸರಳತೆಗೆ ಮಾಡ್ತದೆ. ಮತ್ತೆ ಅಲ್ಲಲ್ಲಿಗೆ ಮಂಡಲಗಳ ಅವರ ಆಸಕ್ತಿಗೆ ಅನುಗುಣವಾಗಿ ಅಥವಾ ಅಲ್ಲಿಯ ಅನೇಕ ಪ್ರದರ್ಶಿನಿಗಳು ಅಥವಾ ಸ್ಥಳೀಯವಾದಂತ ಬೇರೆ ಬೇರೆ ಸ್ಥಳೀಯವಾದ ಉತ್ಪನ್ನಗಳು, ಸ್ಥಳೀಯವಾದ ಕುಶಲಕರ್ಮಿಗಳಿರ್ಬೋದು, ಅವರ ವಸ್ತುಗಳನ್ನು ಅಲ್ಲಿ ಪ್ರದರ್ಶನ ಮಾಡುವಂತದ್ದು, ಅದಕ್ಕೆ ಅವಕಾಶ ಇದೆ, ಮಾರಾಟ ಮಾಡ್ಲಿಕ್ಕೆ ಅವಕಾಶ ಇದೆ. ಬೇರೆ ಬೇರೆ ಗವ್ಯ ಉತ್ಪನ್ನಗಳಿರ್ಬೋದು ಅಥವಾ ಬೇರೆ ಬೇರೆ ಕುಶಲಕರ್ಮಿಗಳಿಂದ ಮಾಡಿದಂತ ವಸ್ತುಗಳಿರ್ಬೋದು, ಇದೆಲ್ಲವನ್ನು ಜನರಿಗೆ ಪರಿಚಯ ಮತ್ತು ತಮ್ಮ ಊರಿನಲ್ಲೇ ಆಗುವಂತದ್ದು ಇದೆಲ್ಲವನ್ನು ಅಲ್ಲಿಯ ಸಂಗಮಗಳಲ್ಲಿ ಆಯೋಜನೆ ಮಾಡಿದೆ. ಇದಕ್ಕೆಲ್ಲದಕ್ಕೂ ಪತ್ರಿಕಾ ಮಾಧ್ಯಮದ ತಾವೆಲ್ಲರ ಒಂದು ಅತ್ಯಂತ ಒಂದು ಸಹಕಾರ ಮತ್ತು ಪ್ರಚಾರದ ದೃಷ್ಟಿಯಿಂದ ಇವತ್ತಿನ ಈ ಕಡಬ ಪ್ರೆಸ್ ಕ್ಲಬ್ನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತದ್ದು. ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರ್ತೇವೆ.